ಕನ್ನಡ ತಾಯಿಗೆ ನೀ ಕೈಯ ಮುಗಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಹೊಸ ದೆವ್ವದ ಕಥೆಯೊಂದಿಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Hope all of you are good and fine. So ನೀವೊಂದು ಕಥೆನ ಪೂರ್ತಿಯಾಗಿ ಕೇಳಿ, ಆಮೇಲೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೊಂದು ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಈಗ ಈ ಒಂದು ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಈ ಒಂದು ಕಥೆನ ನನಗೆ ಕೊಟ್ಟಿರೋರು ಬಂದ್ಬಿಟ್ಟು ಅವ್ರ ಹೆಸರು ಬಂದ್ಬಿಟ್ಟು ಸುರೇಶ್ ಅಂತ ಹೇಳಿ. ಸೊ ಇವರು ಮೂಲತಃ ಸಾಗರದವರು, ಅಂದರೆ ಶಿವಮೊಗ್ಗದಿಂದ ಸಾಗರ ಹೋಗೋ ರಸ್ತೆಯಲ್ಲಿ ಆಗಿರುವಂತಹ ಒಂದು ಘಟನೆನ ಅವರು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಇವರು ಮೂಲತಃ ಸಾಗರದವರೇ. ಇವರು ಇವರ ಕುಟುಂಬದ ಜೊತೆ ಇರುವಂಥದ್ದು ಒಂದು ಸಾಗರದಲ್ಲೇ, ಅಂದರೆ ಇವರ ವಾಸಸ್ಥಳ ಇರೋದು ಬಂದ್ಬಿಟ್ಟು ಸಾಗರದಲ್ಲೇ. ಸೊ ಇವರು ಇವರ ಒಂದು ಜೀವನದಲ್ಲಿ ನಡೆದಂತಹ ಒಂದು ಘಟನೆನ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವ್ರು ಯಾವ ಥರ ತಿಳಿಸ್ಕೊಟ್ಟಿದ್ದಾರೋ ನಾನು ಕೂಡ ನಿಮಗೆ ಕಥೆಯನ್ನು ಅದೇ ರೀತಿ ತಿಳಿಸ್ಕೊಡ್ತೀನಿ. ಈಗ ಕಥೆನ ಪೂರ್ತಿಯಾಗಿ ಕೇಳಿ. ಸೊ ಇವ್ರು ಹೇಳಿರೋ ಪ್ರಕಾರ ಈ ಒಂದು ಘಟನೆ ನಡೆದಿರೋದು ಬಂದ್ಬಿಟ್ಟು ಶಿವಮೊಗ್ಗ ಸಾಗರ ರೋಡ್ ಇದೆಯಲ್ಲ, ಅಂದರೆ ಆ ಕಡೆ ಯಾರಾದರೂ ಇದ್ದೀರಾ ಅಂತಂದರೆ ನಿಮ್ಗೆಲ್ರಿಗೂ ಆಲ್ಮೋಸ್ಟ್ ಆ ರೋಡ್ನ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಆ ಒಂದು ರೋಡ್ ಹತ್ರ, ಅಂದರೆ ಆ ಒಂದು ಹೋಗೋ ದಾರಿ ಆ ಒಂದು ರೋಡಲ್ಲಿ ಸಿಗುವಂತಹ ಒಂದು ಊರೇ. ಸೊ ಆ ಒಂದು ಊರ ಹೆಸರೇ ರಾಂಪುರ ಅಂತ ಹೇಳಿ. ಸೊ ಯಾರಾದರೂ ಆ ಕಡೆ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ಬೋದು, ಈ ಒಂದು ಊರು ಇದೆಯಾ ಇಲ್ವಾ ಅಂತ ಹೇಳಿ ನಮಗೂ ಕೂಡ. ಸೊ ಅವ್ರು ನಮಗೆ ಕತೆ ಕೊಟ್ಟಿರೋ ಥರ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅವ್ರು ಹೇಳಿರೋ ಪ್ರಕಾರ ಅವರು ಅವರ ಫ್ಯಾಮಿಲಿ, ಅಂದರೆ ಅವರ ಹೆಂಡತಿ ಇಬ್ಬರೇ ಒಂದು ಗಾಡಿಯಲ್ಲಿ, ಅಂದರೆ ಟೂ ವೀಲರ್ನಲ್ಲಿ ಶಿವಮೊಗ್ಗದಿಂದ ಅವರ ವಾಸಸ್ಥಳ ಏನಿದೆಯಲ್ಲ ಸಾಗರ, ಸೊ ಅಲ್ಲಿಗೆ ಹೋಗ್ತಾ ಇರಬೇಕಾದ್ರೆ ಆಗಿರುವಂಥದ್ದು. ಇವರಿಬ್ಬರೇ ಗಾಡಿಯಲ್ಲಿ ಶಿವಮೊಗ್ಗದಿಂದ ಸಾಗರಕ್ಕೆ ಹೊರಟು ಬರ್ತಿರ್ತಾರೆ. ಸೊ ಅಲ್ಲಿಂದ ಸಾಗರ ಹೋಗಬೇಕು ಅಂದರೆ ಮಿನಿಮಮ್ ಎರಡು ಅವರ್ ಅಂತೂ ಬೇಕು ಅಂತ ಹೇಳಿರುವಂಥದ್ದು. ಸೊ ಈ ಒಂದು ಎರಡು ಅವರ್ ದಾಟಿ ಅವರು ಊರಿಗೆ ತಲುಪಬೇಕು ಅಂತಂದರೆ ಇವರು ಶಿವಮೊಗ್ಗ ಬಿಟ್ಟಾಗಲೇ ಸಮಯ ಸುಮಾರು ಎಂಟು ಗಂಟೆ ಆಗಿರುವಂಥದ್ದು, ಅಂದರೆ ಸಂಜೆ ಎಂಟು ಗಂಟೆ ಆಗಿರುವಂಥದ್ದು. ಇರಲಿ ಹತ್ತು ಗಂಟೆ ಅಥವಾ ಹತ್ತುವರೆ ಒಳಗಡೆ ಎಲ್ಲ ಹೋಗಿ ಮನೆನ ತಲುಪ್ಬೋದು ಅಂತ ಹೇಳಿ ಇವರು ಮತ್ತು ಇವರ ಹೆಂಡತಿ ಇಬ್ಬರೇ ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ. ಸೊ ಶಿವಮೊಗ್ಗ ಬಿಡೋವರೆಗೂ ಸ್ವಲ್ಪ ಆ ಕಡೆ ಈ ಕಡೆ ಮನೆಗಳಾಗಲಿ ಗಾಡಿಗಳಾಗಲಿ ಎಲ್ಲ ಕೂಡ ಚಾಲನೆಗಳಿರ್ತವೆ. ಸೊ ಅಷ್ಟಾಗಿ ಭಯ ಆಗೋದಿಲ್ಲ. ಬಟ್ ಹೀಗೆ ಹೋಗ್ತಾ ಹೋಗ್ತಾ ಶಿವಮೊಗ್ಗ ಬಿಟ್ಟು ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ಅವ್ರಿಗೆ ಎಲ್ಲ ತರಹದ ಒಂದು ಏನಂತೀರ ಕಾಡು ದಾರಿಗಳು ಸಿಗುವಂಥದ್ದು. ಸೊ ಆ ಕಡೆ ಈ ಕಡೆ ಸುತ್ತ ಬರೀ ಕಾಡೇನೆ, ಒಂಥರ ಫುಲ್ಲು ಒಂದು ಟ್ಯೂಬ್ಲ ಈ ಒಂದು ಬೀದಿ ದೀಪ ಅಂತಾರಲ್ಲ, ಸೊ ಅದು ಕೂಡ ಏನೂ ಇರೋದಿಲ್ಲ. ಆ ಒಂದು ರಸ್ತೆಯಲ್ಲೇ ಹೋಗಬೇಕು. ಇವ್ರಿಗೆ ಬರೀ ಆ ಒಂದು ರಸ್ತೆಗೆ ತಲುಪಿದಾಗ ಇದ್ದಂತಹ ಬೆಳಕು ಬಂದು ಕೇವಲ ಇವರ ಗಾಡಿಯ ಬೆಳಕಾಗಿತ್ತು ಅಷ್ಟೇ. ಆ ಒಂದು ಬೆಳಕಿನಲ್ಲೇ ಇವರು ಗಾಡಿನ ಒಂದು ಮೀಡಿಯಮ್ ಸ್ಪೀಡ್ನಲ್ಲಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಸೊ ಅವರ ಗಾಡಿಗೆ ಒಬ್ಬ ವಯಸ್ಸಾದಂತಹ ವ್ಯಕ್ತಿ, ಸೊ ಅವರು ಬಂದು ಇವ್ರ ಗಾಡಿನ ಅಡ್ಡ ಹಾಕಿ ಸ್ವಲ್ಪ ಡ್ರಾಪ್ನ ಕೇಳ್ತಾರೆ. ಇವರು ಆಲ್ರೆಡಿ ಇಬ್ಬರಿದ್ರಿಂದ ಗಾಡಿ, ಸೊ ಇಲ್ಲ ನಾವು ಡ್ರಾಪ್ ಕೊಡೋಕ್ಕಾಗಲ್ಲ, ನಾವು ಆಲ್ರೆಡಿ ಇಬ್ಬರಿದ್ದೀವಿ, ನೀವು ಬೇರೆ ಯಾವ್ದಾದ್ರು ಗಾಡಿನ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಮುಂದೆ ಹೋಗ್ತಾರೆ. ಸೊ ಅಲ್ಲಿ ಆ ಒಂದು ವಯಸ್ಸಾದ ವ್ಯಕ್ತಿ ಕೂಡ ಡ್ರಾಪ್ ಕೇಳಿದ್ನಲ್ಲ, ಸೊ ಅವನಲ್ಲೇ ನಿಂತ್ಕೊಂಡಿರ್ತಾನೆ. ಸರಿ, ಹೇಗೂ ವಯಸ್ಸಾಗಿದೆ ಪಾಪ ಅವ್ರಿಗೆ, ಗಾಡಿ ಸಿಗುತ್ತೋ ಇಲ್ವೋ, ಇದು ಬೇರೆ ಕಾಡು ರಸ್ತೆ, ಸೊ ಏಕಾಂಗಿಯಾಗಿ ಬಿಟ್ಟು ಹೋಗೋದು ಒಳ್ಳೇದಲ್ಲ, ಅವರು ಬೇರೆ ಗಾಡಿ ಸಿಗೋವರೆಗೂ ನಾವು ಇಲ್ಲೇ ಇರೋಣ ಅಂತ ಹೇಳಿ ಇಬ್ಬರೂ ಸಹ, ಈ ಸುರೇಶ್ ಮತ್ತು ಅವರ ಪತ್ನಿ ಇಬ್ಬರೂ ಕೂಡ ಆ ಒಂದು ವಯಸ್ಸಾದ ವ್ಯಕ್ತಿಯ ಜೊತೆನೆ ಸ್ವಲ್ಪ ಮುಂದೆ ಗಾಡಿ ನಿಲ್ಲಿಸ್ಬಿಟ್ಟು ಬಂದು ಅವ್ರ ಜೊತೆ ನಿಂತ್ಕೊತಾರೆ. ಸೊ ತುಂಬ ಹೊತ್ತು ಕಾಯ್ತಾರೆ, ಯಾವುದು ಕೂಡ ಗಾಡಿ ನಿಲ್ಸೋದಿಲ್ಲ. ಆ್ಯಕ್ಚುಲಿ ಓಡಾಡ್ತಿರುತ್ತೆ ಗಾಡಿಗಳು, ಬಟ್ ಯಾವುದು ಕೂಡ ನಿಲ್ಸೋದಿಕ್ಕೆ ಹೋಗಲ್ಲ ಅವರು, ಎಷ್ಟೇ ಕೈ ಅಡ್ಡ ಹಾಕಿದ್ರು ಕೂಡ. ಸರಿ, ಅದಾದಮೇಲೆ ಒಂದು ಲಾರಿ ಬರುತ್ತೆ. ಸೊ ಲಾರಿ ಅಂದರೆ ಒಂಥರ ಟ್ರಕ್ ಅಂತಲೇ ಹೇಳ್ಬೋದು. ಹಿಂದೆಗಡೆ ತುಂಬಾ ಒಂದು ಏನಂತೀರ ಬ್ಯಾಕಪ್ ಫುಲ್ಲು ಲೋಡ್ ಆಗಿರುವಂತಹ ಲಾರಿ ಅಂತಲೇ ಹೇಳ್ಬೋದು. ಸೊ ಆ ಒಂದು ಲಾರಿ ಕೊನೆಗೂ ಬಂದು ಈ ಒಂದು ಕೈ ಅಡ್ಡ ಹಾಕ್ತಿದ್ರಲ್ಲ, ಸೊ ಇವ್ರ ಹತ್ರ ಬಂದು ನಿಲ್ಲಿಸ್ತಾರೆ. ನಿಲ್ಲಿಸಿದ್ಮೇಲೆ ಆ ಒಂದು ವಯಸ್ಸಾದ ವ್ಯಕ್ತಿಗೆ ಡ್ರಾಪ್ ಕೊಡಿ ಅಂತ ಹೇಳಿ ಆ ಒಂದು ವಯಸ್ಸಾದ ವ್ಯಕ್ತಿನ ಆ ಗಾಡಿ ಒಳಗಡೆ ಹತ್ತಿಸ್ತಾರೆ. ಸರಿ, ಹೇಗೂ ಡ್ರೈವರ್ ಮತ್ತು ಕ್ಲೀನರ್ ಇಬ್ಬರೇ ಇದ್ರಲ್ಲ, ಸರಿ ಆಯಿತು ಬನ್ನಿ ಅಂತ ಹೇಳಿ ಹತ್ತಿಸ್ಕೊಂತಾರೆ. ಆ ಒಂದು ವಯಸ್ಸಾದಂತಹ ವ್ಯಕ್ತಿ ಕೂಡ ಹತ್ಕೊತಾನೆ. ಸರಿ, ಇದಾದ ಸ್ವಲ್ಪ ಹೊತ್ತಾದಮೇಲೆ ಇವರು ಕೂಡ ಬಂದು ಅವ್ರ ಗಾಡಿನ ಎತ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೊರಡ್ತಾರೆ. ಸೊ ಇವರು ಗಾಡಿ ಎತ್ತೋ ಅಷ್ಟರಲ್ಲಿ ಲಾರಿ ಇವ್ರನ್ನ ಓವರ್ಟೇಕ್ ಮಾಡಿ ಮುಂದೆ ಹೋಗಿತ್ತು. ಆದರೆ ತುಂಬ ಲೋಡ್ ಇದ್ದ ಕಾರಣ ಲಾರಿ ಏನು ಅಷ್ಟೊಂದು ಸ್ಪೀಡಾಗಿ ಹೋಗ್ತಿರಲಿಲ್ಲ, ಬಟ್ ಸ್ಲೋ ಆಗೇ ಹೋಗ್ತಿತ್ತು. ಸೊ ಇದ್ದಕ್ಕಿದ್ದಂಗೆ ಆ ಒಂದು ಲಾರಿ ಏನಿದೆಯಲ್ಲ ಸೈಡ್ಗೆ ಹಾಕ್ತಾರೆ, ಯಾಕೆ ಅಂತ ಗೊತ್ತಾಗೋದಿಲ್ಲ. ಲೆಫ್ಟ್ಗೆ ಇಂಡಿಕೇಟರ್ ಹಾಕ್ಬಿಟ್ಟು ಗಾಡಿನ ಸೈಡ್ಗೆ ಹೋಗಿ ನಿಲ್ಸೋದಕ್ಕೆ ಟ್ರೈ ಮಾಡ್ತಾರೆ. ಯಾಕೆ ಅಂತ ಇವರಿಗೆ ಗೊತ್ತಾಗೋದಿಲ್ಲ, ಸುರೇಶ್ ಮತ್ತು ಅವರ ಪತ್ನಿಗೆ ಗೊತ್ತಾಗೋದಿಲ್ಲ. ಸರಿ ಬಿಡು ಅಂತ ಹೇಳಿ ಏನೋ ಇರ್ಬೋದೇನೋ ಅಂತ ಹೇಳಿ ಇವರು ಕೂಡ ಆ ಒಂದು ಲಾರಿನ ಓವರ್ಟೇಕ್ ಮಾಡ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಲಾರಿ ಡ್ರೈವರು ಕೈ ಅಡ್ಡ ಹಾಕ್ತಾನೆ ಇವನಿಗೆ, ಹೋಗಬೇಡಿ ನಿಂತ್ಕೊಳ್ಳಿ ಅಂತ ಹೇಳಿ. ಸೊ ಇವರು ಯಾಕೆ ಕೈ ಅಡ್ಡ ಹಾಕ್ತಿದಾರಲ್ಲ, ಮೋಸ್ಟ್ಲಿ ಏನಂತ ಇರ್ಬೋದು ವಿಷಯ ಅಂತ ಹೇಳಿ ಗಾಡಿನ ಮುಂದೆ ಹೋಗಿ ನಿಲ್ಲಿಸ್ತಾರೆ. ಅದಾದಮೇಲೆ ಡ್ರೈವರ್ ಮತ್ತು ಕ್ಲೀನರ್ ಇಬ್ಬರು ಕೂಡ ಗಾಬರಿಯಲ್ಲಿ ಇಳಿದು ಬರ್ತಾರೆ. ಸೊ ಇಳಿದು ಬಂದು ನೋಡಿದ್ಮೇಲೆ ಆ ಒಂದು ಲಾರಿಗೆ ವಯಸ್ಸಾದಂತಹ ವ್ಯಕ್ತಿ ಹಚ್ಚಿದ್ರಲ್ಲ, ಸೊ ಆ ಒಂದು ವ್ಯಕ್ತಿ ಏನಿದೆ ನೋಡಿ ಇದ್ದಕ್ಕಿದ್ದಂಗೆ ಮಾಯ ಆಗಿರುವಂಥದ್ದು, ಅಂದರೆ ಕೂತಿರೋ ಜಾಗದಿಂದನೇ ಮಾಯ ಆಗಿರುವಂಥದ್ದು. ಸೊ ಇದು ನೋಡಿದಂತಹ ಡ್ರೈವರ್ ಕ್ಲೀನರ್ ಇಬ್ಬರು ಸಹ ಬೆಚ್ಚಿ ಬಿದ್ದು ಇವರ ಟೂ ವೀಲರ್ಗೆ ಅಡ್ಡ ಹಾಕಿ ನಿಲ್ಲಿಸಿ ಈ ಥರ ನೀವು ಹತ್ತಿಸಿದಂತಹ ವ್ಯಕ್ತಿ ಇದ್ದಕ್ಕಿದ್ದಂಗೆ ಮಾಯ ಆಗಿರುವಂಥದ್ದು. ನಾವು ನೋಡಿದಾಗ ಆ ವ್ಯಕ್ತಿ ಇದ್ದರು, ಗಾಡಿ ಮೂವಿಂಗಲ್ಲೇ ಇತ್ತು. ಇಲ್ಲಿಂದ ಎಷ್ಟು ದೂರ ಬರೋ ಅಷ್ಟರಲ್ಲಿ ಇದ್ದಕ್ಕಿದ್ದಂಗೆ ಮಾಯ ಆಗಿರುವಂಥದ್ದು. ಆ ಒಂದು ವ್ಯಕ್ತಿ ನಿಮ್ಗೆ ಎಲ್ಲಿ ಸಿಗ್ತಾ ಏನು ಅಂತ ಹೇಳಿ ಪ್ರತಿಯೊಂದು ಕೂಡ ಡ್ರೈವರ್ ಹಾಗೆ ಕ್ಲೀನರ್ ಇಬ್ಬರು ಕೂಡ ಗಾಬರಿಯಲ್ಲಿ ವಿಚಾರಿಸ್ಕೊತಾನೆ ಇರ್ತಾರೆ. ಸೊ ಅವ್ರಿಗೂ ಕೂಡ ಈ ಒಂದು ಸುರೇಶ್ ಮತ್ತು ಅವರ ಪತ್ನಿಯೂ ಕೂಡ ಇಲ್ಲ, ಅವ್ರು ನಮಗೆ ಇಲ್ಲೇನೆ ಸಿಕ್ಕಿದ್ದು, ಅವ್ರು ಯಾರು ಅಂತ ನಮಗೂ ಕೂಡ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಮಾಯ ಹೇಗಾಗೋದಕ್ಕೆ ಸಾಧ್ಯ ಅಂತ ಹೇಳಿ ಇವರು ಕೂಡ ಸ್ವಲ್ಪ ಮಾತಾ ಮಾತುಕತೆಯಲ್ಲಿ ನಡ ಆ ಥರನೇ ಮಾತಾಡ್ತಿರ್ತಾರೆ. ಅದಾದಮೇಲೆ ಆ ಕಡೆಯಿಂದ ಇನ್ನೊಂದು ಲಾರಿ ಬರುತ್ತೆ, ಅಂದರೆ ಅವ್ರ ಆಪೋಸಿಟ್ ಡೈರೆಕ್ಷನಿಂದ ಮತ್ತೊಂದು ಲಾರಿ ಬರುತ್ತೆ. ಅದು ಲಾರಿ ಅನ್ನೋಕ್ಕಿಂತ ಒಂದು ಸ್ವಲ್ಪ ಈ ಒಂದು ಹಾಲಿನ ಗಾಡಿಗಳಿರ್ತವೆ ನೋಡಿ, ನೀರು ನಂತರ ಮಿಲ್ಕ್ ಟ್ಯಾಂಕರ್ಗಳು. ಸೊ ಆ ಒಂದು ಲಾರಿ ಡ್ರೈವರ್ ಯಾಕೆ ಏನಾಯಿತು ಅಂತ ಹೇಳಿ ನಿಲ್ಲಿಸಿ ಇವ್ರ ಹತ್ರ ಆದ ಎಲ್ಲ ವಿಷಯನೂ ಕೂಡ ತಿಳ್ಕೊತಾನೆ. ಸೊ ಅದಾದಮೇಲೆ ಆ ಒಂದು ಲಾರಿ ಅಂದರೆ ಏನು ಮಿಲ್ಕ್ ಟ್ಯಾಂಕರ್ ಇದೆಯಲ್ಲ, ಸೊ ಅವ್ರು ಹೇಳೋವಂಥದ್ದು ಇಲ್ಲ, ಆ ವಯಸ್ಸಾದಂತಹ ವ್ಯಕ್ತಿ ಈ ಥರ ತುಂಬ ಗಾಡಿಗಳಿಗೆ ಅಡ್ಡ ಹಾಕಿ ಡ್ರಾಪ್ನ ಕೇಳ್ತಾನೆ, ಅದಾದ್ಮೇಲೆ ಇದ್ದಕ್ಕಿದ್ದಂಗೆ ಮಾಯ ಆಗೋಗ್ತಾನೆ. ಸೊ ಈ ಒಂದು ದಾರಿಯಲ್ಲಿ ಯಾರು ಕೂಡ ಡ್ರಾಪ್ ಕೇಳೋರು ನಿಲ್ಸೋದಕ್ಕೆ ಹೋಗಬೇಡಿ. ಸೊ ಇದು ತುಂಬ ವರ್ಷಗಳ ಹಿಂದೆಯೇ ಆ ಒಂದು ವಯಸ್ಸಾದಂತಹ ವ್ಯಕ್ತಿ ಈ ರೋಡ್ನಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ತಾನೆ. ಸೊ ಆವಾಗಿಂದ ಹೇಳಿ ಈ ಒಂದು ಘಟನೆಗಳು ನಡೀತಾನೆ ಇದೆ ತುಂಬ ಅಂತ ಹೇಳಿರೋವಂಥದ್ದು. ಸೊ ಇದಾದಮೇಲೆ ಇವರು ಕೂಡ ಸರಿ ಇರ್ಬೋದೇನೋ ಬಿಡು, ನಮಗೇನೋ ಮಾಡಿಲ್ವಲ್ಲ ಅಂತ ಹೇಳಿ ಈ ಕಡೆ ಲಾರಿ ಮತ್ತು ಲಾರಿ ಡ್ರೈವರ್ ಸುಮ್ಮನೆ ಆಗ್ತಾರೆ. ನಂತರ ಆ ಕಡೆಯಿಂದ ಮಿಲ್ಕ್ ಟ್ಯಾಂಕರ್ ಇತ್ತಲ್ಲ, ಸೊ ಅವರು ಕೂಡ ಹೋಗ್ತಾರೆ. ಅದಾದ್ಮೇಲೆ ಇವರು ಸುರೇಶ್ ಮತ್ತು ಅವರ ಪತ್ನಿ ಇಬ್ಬರಿಗೂ ಸಹ ಗಾಬರಿಯಾಗಿ ಸರಿ ಹೇಗೂ ನಾವು ಹತ್ತಿಸ್ಕೊಂಡಿಲ್ಲ, ಒಳ್ಳೇದಾಯಿತು ಅಂತ ಹೇಳಿ ಇವರು ಕೂಡ ಅವ್ರು ಬಂದಿದ್ದಂತಹ ಟೂ ವೀಲರ್ನ ತಗೊಂಡು ಅಲ್ಲಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಿಡ್ತಾರೆ. ಸೊ ಆ ಒಂದು ಜಾಗನ ಬಿಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ಕತೆ. ಸೊ ಸಿಗೋಣ ಮತ್ತೊಂದು ಕತೆ ಒಂದಿಗೆ. Take care, good bye friends.